ಇವತ್ತು ನಾವು ಬಳ್ಳಾರಿಯ ಶ್ರೀಮತಿ ವನಮಾಲಾ ಕುಲಕರ್ಣಿ ಅವರ ಮನೆ ಬಂದಿದ್ದೇವೆ. ನಲವತ್ತೈದು ಐವತ್ತು ವರ್ಷಗಳ ಹಿಂದೆ ಭಾನುಮತಿ ಪಾತ್ರಕ್ಕೆ ರಕ್ತನಾಥಿ ನಾಟಕದಲ್ಲಿ ಬಹಳ ಪ್ರಸಿದ್ಧರಾಗಿದ್ದಂಥ ಶ್ರೀಮತಿ ವನಮಾಲಾ ಕುಲಕರ್ಣಿಯವರು. ನಮಸ್ಕಾರಮ್ಮ, ನಿಮ್ಮನ್ನು ಭೇಟಿಯಾಗಿ ಭಾಳ ಸಂತೋಷ ಆಯಿತು.
ನಮಸ್ತೆ. ಹ್ಞೂ
ಬಳ್ಳಾರಿಯಲ್ಲಿ ಶಾಸ್ತ್ರೀಯ ನೃತ್ಯ ಶಾಲೆ ನಾಟ್ಯ ಭಾರತಿ ಶಾಲೆಯನ್ನು ಪ್ರಾರಂಭ ಮಾಡಿದವರು ತಾವು.
ನಾಟ್ಯ
ಯಾವ ಇಸುವಿಯಲ್ಲಿ ತಾವು ಪ್ರಾರಂಭ ಮಾಡಿದ್ದು ಬಳ್ಳಾರಿಯಲ್ಲಿ? ಎಷ್ಟು ವರ್ಷಗಳು ಎಷ್ಟು ವರ್ಷಗಳ ಹಿಂದೆ ತಾವು ಬಳ್ಳಾರಿ ಬಂದಿದ್ದು?
ಡಿಪ್ರೆಷನ್ ಯಾವ ಸುಮಾರು ಐವತ್ತು ವರ್ಷಗಳಾಯಿತು.
ಹಾಂ, ಅದುವರೆಗೆ ಬಳ್ಳಾರಿಯಲ್ಲಿ ಶಾಸ್ತ್ರೀಯ ನೃತ್ಯ ಕಲಿಸ್ತಕ್ಕಂಥ ಗುರುಗಳು ಯಾರೂ ಇದ್ದಿಲ್ಲ,
ಯಾರೂ ಇರಲಿಲ್ಲ, ಡ್ಯಾನ್ಸ್ ಅನ್ನೋದೇ ಇರಲಿಲ್ಲ ಅವಾಗ.
ಡ್ಯಾನ್ಸ್ ಇದ್ದಿಲ್ಲ ಬಳ್ಳಾರಿಯಲ್ಲಿ. ಹ್ಞೂ,
ನಾನು ಬಂದದ್ದು ನಮ್ಮ ತಂದೆ government officer, judicial department tahsildar ಆಗಿದ್ದರು ಅವರು. ಇಲ್ಲಿ ಟ್ರಾನ್ಸ್ಫರ್ ಆಗಿ ಬಂದ್ವಿ ನಾವು.
ಬಳ್ಳಾರಿಗೆ.
ಹಾಂ, ಬಂದ್ವಿ.
ತಮ್ಮ ಮೂಲ ಊರು ಯಾವುದು?
ಧಾರವಾಡ.
ಹ್ಞೂ, ಸರಿ.
ಧಾರವಾಡ. ಅಮ್ಮ ಎರಡರಲ್ಲಿ ಸಿ ಎ ಕ್ಲಾಸ್ ಆರ್ಟಿಸ್ಟು, ಅಪ್ಪ ಜುಡಿಷಿಯಲ್ ಡಿಪಾರ್ಟ್ಮೆಂಟ್ ತಹಸೀಲ್ದಾರು. ನಾನು ಏಕಮೇವ ಮಗಳು, ಒಬ್ಬಳೇ ಅವರಿಗೆ. ನನಗೆ ಚಿಕ್ಕಂದಿನಿಂದ ತೊಟ್ಲದಲ್ಲಿ ಮಗು ಇರಬೇಕಾದ್ರೆ ನಾನು ಡಾನ್ಸ್ ಮಾಡ್ತಿದ್ದೆ ಅಂತ ನಮ್ಮ ಬಂಧು ಬಳಗ ಎಲ್ಲ ಹೇಳ್ತಿದ್ದರು. ಹೀಗಾಗಿ ಡ್ಯಾನ್ಸಿನ ಮೇಲೆ ಡ್ಯಾನ್ಸಿನ ಮೇಲೆ ವಿಪರೀತ ಹುಚ್ಚು. ಓದಿನ ಕಡೆ ಗಮನ ಇಲ್ಲ, ಮತ್ಯಾವುದ್ರ ಕಡೆ ಗಮನ ಇಲ್ಲ, ಡ್ಯಾನ್ಸ್. ಹಾಗಾಗಿ ಗುರುಗಳು ಸಹಿತ ನಾಟ್ಯಾಚಾರ್ಯ ಶ್ರೀನಿವಾಸ್ ಕುಲಕರ್ಣಿ ಅಂತ, ಅವರ ಶಿಷ್ಯರು ವೆಂಕಟರಮಣಾಚಾರ್ಯ ಉಪಾಧ್ಯಾಯ ಅಂತ, ಆಮೇಲೆ ಕಥಕ್ ಫೇಮಸ್ಸು ಕೃಷ್ಣಕುಮಾರ್ ಅಂತ ಎಲ್ಲ ಆಲ್ ಪಿಕ್ಚರ್ನೊಳಗೆ ಡಾನ್ಸ್ ಡೈರೆಕ್ಟರ್ ಅವರು. ಜಯಪ್ರದಾ, ಶ್ರೀದೇವಿ ಅವರಿಗೆಲ್ಲನೂ ಡೈರೆಕ್ಟ್ ಮಾಡಿದವರು ಅವರು. ಅವರು ನನಗೆ ಕಥಕ್ ಗುರುಗಳು. ಆಮೇಲೆ ಬಂಡೋಪಂತ ಕುಲಕರ್ಣಿ ಅಂತ ಕೊಲ್ಲಾಪುರದಲ್ಲಿ ತಮಾಷಾ ಲಾವಣಿ ಅಂದರೆ, ತಮಾಷಾ ಲಾವಣಿ ಅಂದರೆ ನಮ್ಮ ಕರ್ನಾಟಕದ ಜಾನಪದ ನೃತ್ಯ, ಅಲ್ಲಿ ಮಹಾರಾಷ್ಟ್ರದಲ್ಲಿ ಅದನ್ನು ತಮಾಷಾ ಲಾವಣಿ ಅಂತ ಅದು.
ಹೌದು.
ಆಮೇಲೆ ದೇವಾಲಯ ನೃತ್ಯಗಳು, ಹಂಪಿ, ಉಡುಪಿ, ತಿರುಪತಿ, ಅದು ದೇವಾಲಯ ನೃತ್ಯಗಳು ಅಲ್ಲದೆ ಆ ಅದಕ್ಕೆ ಸಂಬಂಧ ಸಂಬಂಧಿಸಿದಂಥ ಸಬ್ಜೆಕ್ಟು ವಿಷಯ ತಗೊಂಡು ಡ್ಯಾನ್ಸ್ಗಳು ಕಂಪೋಸ್ ಮಾಡೋರು ಒಬ್ಬರು ಗುರುಗಳು. ಅವರು ಯಾರೂ ಇಲ್ಲ ಇವಾಗ. ಸೊ ನನ್ನ ಕಲೆ ಉಳಿದಿದೆ.
ಹಾಂ, ಈಗಲೂ ತಾವು ಶಾಸ್ತ್ರೀಯ ನೃತ್ಯ ಕಲಿಸ್ತೀರಾ ಈಗಲೂ?
ಶಾಸ್ತ್ರೀಯ ನೃತ್ಯನೇ ಕಲಿಸೋದು. ಕ್ಲಾಸ್ಗಳಿದೆ ನಂದು, ಸುಮಾರು ಕ್ಲಾಸ್ಗಳಿವೆ. ಸುಮಾರು ಒಂದು ಐವತ್ತು ಹುಡುಗರು ನನ್ನ ಸ್ಟೂಡೆಂಟ್ಸ್ ಇವತ್ತಿಗೂ ನಡೀತಾ ಇದೆ.
ಈಗಿನ ಹಿರಿಯ ರಂಗಭೂಮಿ ಕಲಾವಿದರನ್ನು ಕೇಳಿದಾಗ ಒಂದೇ ಮಾತು ಹೇಳ್ತಾರೆ, ಅನಂಗ ಪುಷ್ಪ ಯಾರಪ್ಪ ನಂಬರ್ ಒನ್ ಅಂತಂದರೆ ಕಳೆದ ಐವತ್ತು ವರ್ಷಗಳಿಂದ ನೋಡಿದ್ದೀವಿ ಶ್ರೀಮತಿ ವನಮಾಲಾ ಕುಲಕರ್ಣಿ ನಂಬರ್ ಒನ್ ಅಂತ ಹೇಳ್ತಾರೆ.
ಹಾಂ,
ಭಾಳ ಒಳ್ಳೆಯ ಹೆಸರು ಗಳಿಸಿದ್ರಿ. ಆಮೇಲೆ ಭಾನುಮತಿ ಪಾತ್ರಕ್ಕೂ ಬಂದ್ರಿ. ಆಗಿನ ದಿನಗಳು ಹೇಗಿದ್ವು ಮತ್ತು ರಂಗಭೂಮಿ ಬರಲಿಕ್ಕೆ ಕಾರಣ, ಪ್ರೇರಣೆ ಏನು?
ರಂಗಭೂಮಿಗೆ ಬರಲಿಕ್ಕೆ ಕಾರಣ ನನ್ನ ನೃತ್ಯ, ನೃತ್ಯದ ಹುಚ್ಚು.
ಎಲ್ಲಿ ನಾನು ಕಡೆ ತನಕ ಉಳಿಸ್ಕೋಬಹುದು ಅಂತ ವಿಚಾರ ಮಾಡಿದ್ನೋ ಅಲ್ಲಿ ರಂಗಭೂಮಿ ತಲೆಯಲ್ಲಿ ಬಂತು ನನಗೆ. So first year P U C ಮಾಡಿದೆ. ಎಜುಕೇಷನ್ ಬೇಡ ಆಯಿತು ನನಗೆ, ಡಾನ್ಸ್ನ ಡಾನ್ಸನ್ನೇ ಮುಂದುವರಿಸಬೇಕು ಅಂತ. ಸೊ ನನಗೆ ಗುರುಗಳು ಸಹಿತ ಅಂಥವ್ರು ಸಿಕ್ಕರು, ಕರೂರು ತಿಮ್ಮಪ್ಪ ಅಂತೊಬ್ಬರು, ಬೆಳಗಲ್ ವೀರಣ್ಣವರು ಅಂತ. ಆಮೇಲೆ ಇನ್ನೂ ಕೆಲವರಿದ್ದರು, ಹೆಸರು ನೆನಪಿಲ್ಲ ನನಗಿವಾಗ. ಅವರು ನನ್ನ ಗುರುಗಳು ಅಂದರೆ ಹೆಂಗೆ ಹಗಲು ರಾತ್ರಿ ಕೂತ್ಕೊಂಡು ನನ್ನ ತಯಾರು ಮಾಡಿದ್ರು ಒಂದು ಭಾನುಮತಿ ಪಾತ್ರಕ್ಕೆ, ಒಂದು ಅನಂಗ ಪುಷ್ಪ ಪಾತ್ರಕ್ಕೆ. ಅನಂಗ ಪುಷ್ಪ ಪಾತ್ರ ಅಂದರೆ ಮಾತು ಜಾಸ್ತಿ ಇರಲಿಲ್ಲ, ನೃತ್ಯಗಳು ಜಾಸ್ತಿ ಇರೋದ್ರಿಂದ ಆವಾಗಿನ ಕಾಲಕ್ಕೆ ನನ್ನ ಟೈಮಿಗೆ ಯಾರೂ ನೃತ್ಯಗಾತಿಯರೇ ಇರಲಿಲ್ಲ. ಯಾಕಂದರೆ ನಾನು ಬಂದದ್ದೇ ಅದರಿಂದ, ನೃತ್ಯ ಕಲೆಯಿಂದಲೇ ನಾನು ಈ ಫೀಲ್ಡಿಗೆ ಬಂದಾಗ ನನ್ನ ಕಾಂಪೀಟ್ ಮಾಡೋರು ಯಾರೂ ಇರಲಿಲ್ಲ ಆವತ್ತಿನೊಳಗೆ.
ಹೌದು, ಆ ಪಾತ್ರಕ್ಕೆ ಹೌದು ಹೇಳ್ತಾರೆ.
ಹಾಂ, ಯಾರೂ ಇರಲಿಲ್ಲ ಅಂದರೆ ಯಾರೂ ಇರಲಿಲ್ಲ.
ಅಲ್ಲ, ಈ ಇದುವರೆಗೆ ಕೂಡ ಆ ಮಟ್ಟದಲ್ಲಿ ಯಾರು ಮಾಡಿಲ್ಲ ಅಂತಾನೆ ಹಿರಿಯರು ಹೇಳ್ತಾರೆ.
ಇಲ್ಲ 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 ಇದು ನೀವು ನೀವು ಕೇಳಿದ ಮಾತಿಗೆ ತುಂಬ ಖುಷಿ ಆಗ್ತದೆ ನನಗೆ.
ಹ್ಞೂ ಹಾಂ
ಯಾಕಂದರೆ ಕಷ್ಟಪಟ್ಟಿವಿ ಕಷ್ಟಪಟ್ಟಿವಿ ಅದರ ಸಲುವಾಗಿ ನಾವು ವಿಪರೀತ ಕಷ್ಟಪಟ್ಟಿವಿ.
ಹೌದು ಹೌದು
ಯಾಕಂದರೆ ಆರ್ಟ್ ಲೈನ್ ಅಂದರೆ ಜನರ ದೃಷ್ಟಿಯಲ್ಲಿ ಒಂದು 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 ಸಮಾಜದಲ್ಲಿ ಒಂದು ಇದು ಇದೆ, ಅದನ್ನು ದಾಟಿ ಬಂದ್ವಿ ನಾವು.
ಹೌದು ಹೌದೌದು. ಇಲ್ಲ, ಬಳ್ಳಾರಿ ರಂಗಭೂಮಿಯ ವಿಷಯ ಬಂದಾಗ, ರಕ್ತರಾತ್ರಿ ನಾಟಕದ ವಿಷಯ ಬಂದಾಗ ಒಂದು ಹೇಳ್ತಾರೆ, ದ್ರೌಪದಿ ಅಂದರೆ ಯಾರಪ್ಪ ಕಳೆದ ಐವತ್ತು ವರ್ಷಗಳ ನಂಬರ್ ಒನ್ ಯಾರು ಅಂದರೆ ಸುಭದ್ರಮ್ಮ ಮನ್ಸೂರ್ ಅವರು ಅಂತ ಹೇಳ್ತಾರೆ.
ಹಾಂ, ದ್ರೌಪದಿ ದ್ರೌಪದಿ.
ಶಕುನಿ ನಂಬರ್ ಒನ್ ಯಾರಪ್ಪ ಅಂತಂದರೆ ಬೆಳಗಾವಿ ವೀರಣ್ಣವ್ರ ಹೆಸರು ಹೇಳ್ತಾರೆ. ಅದೇ ರೀತಿ ಅನಂಗ ಪುಷ್ಪ ನಂಬರ್ ಒನ್ ಯಾರಪ್ಪ ಅಂತಂದರೆ ತಮ್ಮ ಹೆಸರು ಹೇಳ್ತಾರೆ, ವನಮಾಲ ಕುಲಕರ್ಣಿ.
ಹೆಸರು ಹೇಳ್ತಾರೆ, ವನಮಾಲಾ ಕುಲಕರ್ಣಿ ಅಂತ ಹೇಳ್ತಾರೆ.
ಹೌದು, ನಂಬರ್ ಬರೇ ಒನ್ ಅಲ್ಲ, ಅತ್ಯುತ್ತ ಇನ್ನೂ ಹೆಚ್ಚಿನ ಒಂದು ಶ್ರೇಷ್ಠತೆ ಇದ್ದರೆ ಅದನ್ನು ಸಹಿತ ನನಗೆ ಕೊಡ್ಬೋದು.
ಹ್ಞೂ ಹಾಂ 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 ಹಾಂ.
ಅನಂಗ ಪುಷ್ಪ.
ಆಮೇಲೆ ಅನಂಗ ಪುಷ್ಪ ನೃತ್ಯ ಮಾಡುವಾಗ ತಮಗೆ ಯಾವುದನ್ನು ನೋಡಿ ಕಲಿಬೇಕು, ಯಾವ ರೀತಿ ಪ್ರೇರಣೆ ಆಯಿತು?
ಹ್ಞೂ
ಯಾವ್ದಾರು ಫಿಲ್ಮ್ ಸಾಂಗ್ ಯಾವ್ದಾರು ನೋಡಿ ಪ್ರೇರಣೆ ಆಯಿತಾ ನಿಮಗೆ? ಹೇಗೆ ನಿಮಗೆ ಶಾಸ್ತ್ರೀಯ ಬರ್ತಾ ಇತ್ತು, ಆದರೆ ರಂಗಭೂಮಿಯ ನೃತ್ಯ ಸ್ವಲ್ಪ ಬದಲಾವಣೆ ಆಗ್ತದೆ.
ಶಾಸ್ತ್ರೀಯ ಅಂತೂ ಬರ್ತಾ ಇತ್ತು. ಹೌದು, ಆದರೆ ರಂಗಭೂಮಿ ಹೊರಗಿನ ಕಲಾ ಕಲಾ ಪ್ರೇಕ್ಷಕರು ನನ್ನ ನೃತ್ಯನ ಹೆಚ್ಚಿನ ಕ್ಲಾಸಿಕಲ್ ದೃಷ್ಟಿಯಲ್ಲೇ ಅವರು ಮೆಚ್ಕೋತಿದ್ದರು.
ಮೂರೇ ನಿಮಿಷದಲ್ಲಿ ಮುಗಿಯುವಂಥ ಹಾಡಿದು. ಹಾಂ
ನಾನು ಕಣ್ಣು ತಿರುಗಿಸಿದೆ, ಮುಖ ತಿರುಗಿಸಿದೆ, ಅದು ತಿರುಗಿಸಿದೆ, ಹಿಂಗೆ ಮಾಡಿದರೆ ಅವರು ನೋಡ್ತಿದ್ದಿಲ್ಲ ನಾನು ಡ್ಯಾನ್ಸು.
ಹಾಂ
ಅತ್ಯುತ್ತಮ ಶ್ರೇಷ್ಠವಾದ ಭರತನಾಟ್ಯದ ಶೈಲಿಯಲ್ಲೇ ನಾನು ಅನಂಗ ಪುಷ್ಪನ ಹಿಂದೆ ಯಾರೂ ಬರಲಿಲ್ಲ ಆ ರೀತಿ, ಆ ರೀತಿ ಯಾರೂ ಬರಲಿಲ್ಲ.
ಹೌದು,
ಯಾಕಂದರೆ ನಂದು ಮೇನ್ ನೃತ್ಯ ಆಗಿರೋದ್ರಿಂದ ಅದನ್ನು ನನ್ನ ನನ್ನ ಸ್ಟೈಲ್ನೊಳಗೆ ನಾನು ಅದನ್ನು ಕಂಪೋಸ್ ಮಾಡ್ತಿದ್ದೆ.
ಅದ್ಭುತ.
ಹಾಂ,
ಆಗಿನ ಕಾಲದ ರಂಗಭೂಮಿಗೂ ಇವತ್ತಿನ ರಂಗಭೂಮಿಗೂ ಯಾವ ರೀತಿ ಬದಲಾವಣೆ ಅನಿಸ್ತದೆ ತಮಗೆ?
ಅವತ್ತಿನ ರಂಗಭೂಮಿಯಲ್ಲಿ ನಮ್ಮ ಕಣ್ಣಿಗೆ, ನಮ್ಮಂಥವರ ಕಲಾವಿದರ ಕಣ್ಣಿಗೆ ನಟರಾಜ ಕಾಣ್ತಿದ್ದ,
ಹಾಂ
ನಟರಾಜ ಕಾಣ್ತಿದ್ದ.
ಹ್ಞೂ
ಈಗಿನ ರಂಗ ರಂಗಭೂಮಿಯಲ್ಲಿ ನಟರಾಜ ಅದರಿಂದ ದೂರ ಸರಿತಾನೆ.
ಕಾರಣ ಏನಿರ್ಬೋದು?
ಕಾರಣ ಏನು ಕಾರಣ ಏನು ಅಂತ ಹೇಳೋದು ಅದು ನಮ್ಮ ನಮ್ಮಟ್ಟಕ್ಕೆ ನಮಗೆ ಅವಮಾನ ಮಾಡ್ಕೊಂಡಂಗೆ ಆಗ್ತದೆ ಆ ಮಾತು ಹೇಳಿದರೆ.
ಹ್ಞೂ
ಉಚ್ಚ ಶ್ರೇಷ್ಠ ಕಲಾವಿದರು ಆವಾಗಿದ್ದರು, ಇವಾಗ ಕಲಾವಿದರು ಅಂತ ಹೇಳಿ ಬಂದರು, ಕಲಾವಿದರು ಅಂತ ಹೇಳಿ ಬಂದರು, ಮಾಡಿದರು, ಕಲೆ ಅದನ್ನು ಮಾಡಿದರು.
ಹ್ಞೂ ಹ್ಞೂ
ಬಟ್ ಏನಂದರೆ ರಂಗಭೂಮಿಯ ಹಿಂದೆ ಕೆಲವೊಂದು ವಿಷಯಗಳು ನಡೀತಿದ್ವು. ಅದರಿಂದ ಈಗ ಆಗಿನ ರಂಗಭೂಮಿಗೂ ಈಗಿನ ರಂಗಭೂಮಿಗೂ ಅಜಗಜಾಂತರ ವ್ಯತ್ಯಾಸ.
ಹಾಂ ಹಾಂ. ತಾವು ಭಾಳ ಪ್ರಸಿದ್ಧವಾದ ಒಂದು ಸ್ಥಾ ನಟಿಯಾಗಿದ್ರಿ, ನಂಬರ್ ಒನ್ ಸ್ಥಾನದಲ್ಲಿದ್ದಿರಿ, ಬೇಡಿಕೆಯ ಕಲಾವಿದೆಯಾಗಿದ್ರಿ.
ಹ್ಞೂ ಹೌದು ಹೌದು
ಆದರೂ ಸಹ ರಂಗಭೂಮಿಯಿಂದ ತಾವು ನಿರ್ಗಮಿಸಿಬಿಟ್ರಿ, ಬೇಡ ಅಂತ ಬಿಟ್ರಿ.
ಹ್ಞೂ
ಬಹುಶಃ ಇದೇ ಕಾರಣಕ್ಕಿರ್ಬೋದಲ್ಲ?
ಹೌದು ಹೌದು ಸರ್, ಹೌದು ಸರ್, ಹೌದು.
ಹೌದು, ಅದು ರಂಗಭೂಮಿಗೆ ನಷ್ಟ, ತಮಗೆ ನಷ್ಟ ಅಲ್ಲ, ರಂಗಭೂಮಿಗೆ ನಷ್ಟ.
ಯಾಕಂದರೆ ಹುಟ್ಟಿದ ಹುಟ್ಟಿದ ಮನೆತನ ಶ್ರೇಷ್ಠವಾದ ಮನೆತನ. ಅಮ್ಮ ರೇಡಿಯೋದಲ್ಲಿ ಎ ಕ್ಲಾಸ್ ಆರ್ಟಿಸ್ಟು ಧಾರವಾಡದಲ್ಲಿ, ಅಪ್ಪ ಜುಡಿಷಿಯಲ್ ಡಿಪಾರ್ಟ್ಮೆಂಟು ತಹಸೀಲ್ದಾರ್, ದೊಡ್ಡ ಮನೆತನ. ಊರು ಧಾರವಾಡ. ಧಾರವಾಡ ಅಂದರೆ ಹೆಂಗೆ ಕಲೆಗೆ ಪ್ರಸಿದ್ಧ. ಬಸವರಾಜ ರಾಜಗುರು, ಮಲ್ಲಿಕಾರ್ಜುನ ಮನ್ಸೂರು ಇವರೆಲ್ಲ ನಮ್ಮ ಮನೆಗೆ ಬಂದು ಹೋಗೋರು. ಕೃಷ್ಣ ಹಾನಗಲ್, ಗಂಗೂಬಾಯಿ ಹಾನಗಲ್, ಅಮ್ಮನ ಜೊತೆಗೆ ಎಲ್ಲರೂ. ಹೀಗಾಗಿ ಮನೆತನದ ಒಂದು ವೈಭವ ಹೆಂಗಿತ್ತು ಅಂತಂದರೆ ಅಲ್ಲಿ ಯಾವುದೇ ನ್ಯೂನ್ಯತೆ ಬರಬಾರದು, ನನ್ನ ಹೆಸರಿಗಾಗಲಿ ಕಲೆಗಾಗಲಿ ರಂಗಭೂಮಿಗಾಗಲಿ ಯಾವುದೇ ಒಂದು ಕೆಟ್ಟ ಹೆಸರು ಬರಬಾರದು ಅನ್ನೋದು ಆವಾಗಿತ್ತು. ಅದೇ ರೀತಿ ನಡ್ಕೊಂಡು ಬಂದ್ವಿ. ಅದಕ್ಕೆ ಕಷ್ಟ ಕೂಡ ಆಗ್ತಿತ್ತು, ಅದಕ್ಕೆ ಕಷ್ಟ ಕೂಡ ಆಗ್ತಿತ್ತು.
ಹ್ಞೂ
ಯಾಕಂದರೆ ಹತ್ತು ಜನ ಹಾಗಿರ್ಬೇಕಾದ್ರೆ ಒಬ್ಬರು ಇಬ್ಬರು ಹಿಂಗಿರ್ತೇವೆ ಅಂತಂದರೆ ನಮ್ಮನ್ನು ಕೇರ್ ಮಾಡಲ್ಲ, ನಮ್ಮನ್ನು ಕೇರ್ ಮಾಡಲ್ಲ.
ಹೌದು ಹೌದು.
ಆದರೂ ಸಹಿತ ನಾವು ನಟರಾಜನ ಸೇವೆಗೆ ಅಂತ ಬಂದು ನಟರಾಜನ್ನೇ ನಂಬಿ ಬಂದಾಗ ನಟರಾಜ ನನ್ನ ಕೈ ಬಿಡಲಿಲ್ಲ. ಇವತ್ತಿಗೂ ಇವತ್ತಿಗೂ ನಾನು ಡ್ಯಾನ್ಸ್ ಕ್ಲಾಸ್ ಮಾಡ್ತೀನಿ, ಡ್ಯಾನ್ಸ್ ಮಕ್ಕಳು ಬರ್ತಾರೆ, ಆದರೆ ಅದಕ್ಕೂ ನನಗೆ ನಟರಾಜ ಕೈ ಬಿಡಲಿಲ್ಲ.
ಪರಿಚಯ ಅಂತೇನೂ ಇರಲಿಲ್ಲ ನನಗೆ. ಮದುವೆ ವಯಸ್ಸು ಬಂದಾಗ ಕನ್ಯಾ ಅಂತೇಳಿ ನನ್ನ ತೋರಿಸಿ ಕರ್ಕೊಂಡು ಹೋದರು. ಹಂಗೆ ಹತ್ತಾರು ಕಡೆ ತೋರಿಸ್ತಿರ್ಬೇಕಾದ್ರೆ ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ನಮ್ಮದು ಪರ್ಫಾರ್ಮೆನ್ಸ್ ಇತ್ತು, ಗುರುಗಳು ಬಂದಿದ್ದರು ನಮ್ಮ ಜೊತೆಗೆ, ಪರ್ಫಾರ್ಮೆನ್ಸ್ ಇತ್ತು. ಅವರು ಸಿನಿಮಾ ಲೈನಲ್ಲಿದ್ದರು, ಕುಲಕರ್ಣಿ ರಜನೀಶ್ ಕುಲಕರ್ಣಿಯವರು ಸಿನಿಮಾ ಲೈನಲ್ಲಿದ್ದರು. ಅದು ಅವತ್ತು ಯಾವುದೋ ಒಂದು ಕೆಲಸಕ್ಕೆ ಅಂತ ರವೀಂದ್ರ ಕಲಾಕ್ಷೇತ್ರಕ್ಕೆ ಬಂದರು. ನನ್ನ ಗುರುಗಳಿಗೆ ರಜನೀಶ್ ಕುಲಕರ್ಣಿಯವರಿಗೆ ಬಹಳ ಆತ್ಮೀಯತೆ.
ತಮ್ಮ ಗುರುಗಳ ಹೆಸರು ಹೇಳಿ.
ಶ್ರೀನಿವಾಸ್ ಕುಲಕರ್ಣಿ ಅಂತ.
ಓಕೆ.
ಆರು ಜನ ಗುರುಗಳು ನನಗೆ ಬೇರೆ ಬೇರೆ ಥರ. ಬಟ್ ನನ್ನ ನೃತ್ಯ ಜೀವನ ಸ್ಟಾರ್ಟ್ ಆಗಿದ್ದು ಶ್ರೀನಿವಾಸ್ ಕುಲಕರ್ಣಿ ಅವರಿಂದ.
ಹಾಂ ಹಾಂ.
ಎ ಬಿ ಸಿ ಡಿ ಇಂದ ಸ್ಟಾರ್ಟ್ ಆಯ್ತು ಅವ್ರ ಕಡೆ.
ಹ್ಞೂ ಹ್ಞೂ.
ಅವರು ತಮ್ಮ ಜೀವನ ಇರೋ ತನಕ ನನಗೆ ಏನು ಕೊಡಬೇಕೋ ಅದನ್ನೆಲ್ಲ ಕೊಟ್ಟರು. ಇವತ್ತು ನಾನು ಮನೆಯಲ್ಲಿ ಒಂದು ಅನ್ನ ತಿಂತೀನಿ, ದೇವ್ರ ಮುಂದೆ ದೀಪ ಹಚ್ತೀನಿ ಅಂದರೆ ಶ್ರೀನಿವಾಸ್ ಕುಲಕರ್ಣಿಯವರ ಹೆಸರು ಹೇಳಿ ಮಾಡ್ತೀನಿ. ಅಷ್ಟು ಒಂದು ಆತ್ಮೀಯತೆ, ಪ್ರೀತಿ. ಮಗಳಂಗೆ ಮಗಳಂಗೆ ಜೋಪಾನ ಮಾಡಿಬಿಟ್ರು. ಅಮ್ಮ ಅಪ್ಪ ಎಲ್ಲರನ್ನೂ ಬಿಟ್ಟು ನಾನು ಅವ್ರ ಮನೆಯಲ್ಲೇ ಇದ್ದೆ.
ತಮ್ಮ ಮಕ್ಕಳು?
ನನಗೊಬ್ಬ ಮಗಳು ವರ್ಷ ವರ್ಷ ಕುಲಕರ್ಣಿ ಅಂತ. ಅವಳು B S C M B A ಆಗಿದೆ. ಶೇರ್ ಮಾರ್ಕೆಟಲ್ಲಿ ಆಫೀಸರ್ ಇದ್ದಾಳೆ. ಅವಳನ್ನ ಒಳ್ಳೆ ಮನೆತನಕ್ಕೆ ಕೊಟ್ಟಿದ್ದೀವಿ ನಾವು.
ಯಾವ ಊರಿಗೆ ರೀ?
B K S, doctor B K S ಅಂತ ಅವ್ರ ಫ್ಯಾಮ್ಲಿಗೆ, ಅವ್ರ ತಮ್ಮನ ಮಗನಿಗೆ, ಡಾಕ್ಟರ್ ಬಿ ಕೆ ಎಸ್ ಅವ್ರ ತಮ್ಮನ ಮಗ ಮಗನಿಗೆ ಕೊಟ್ಟಿದ್ದೀವಿ ನಾವು, ಕೊಟ್ಟಿದ್ದೀವಿ.
ಓಕೆ.
ಅವರು ದೊಡ್ಡ ಆಫೀಸರ್ ಇದ್ದಾರೆ, ಚೆನ್ನಾಗಿ. ಅವ್ರಿಗೊಬ್ಬ ಮಗ ಇದ್ದಾನೆ, ವಜ್ರಾಂಗ್ ಅಂತ ಅವನ ಹೆಸರು, ವಜ್ರಾಂಗ್ ಅಂತ.
ಹ್ಞೂ ಹ್ಞೂ ಹ್ಞೂ.
ವಿದ್ಯಾಭೂಷಣರು ಆ ಹೆಸರು ಅವನಿಗೆ ಇಟ್ಟಿದ್ದಾರೆ.
ಓಹೋ, ಅವರ ಕೃಪೆ. ಹ್ಞೂ
ವಿದ್ಯಾಭೂಷಣರು ಅವನಿಗೆ ಅವನಿಗೆ ತಾತ ಆಗಬೇಕು.
ಹ್ಞೂ ಹ್ಞೂ
ವಿದ್ಯಾಭೂಷಣರ ಹೆಂಡತಿಗೆ ಹದಿನಾಲ್ಕು ವರ್ಷ ನಾನು ಡಾನ್ಸ್ ಪಾಠ ಮಾಡಿದ್ದೀನಿ.
ಹ್ಞೂ ಹ್ಞೂ ನೋಡಿರಿ.
ವಿದ್ಯಾಭೂಷಣರ ಹೆಂಡತಿಗೆ ಹದಿನಾಲ್ಕು ವರ್ಷ ನಾನು ಡಾನ್ಸ್ ಪ್ರಾಕ್ಟೀಸ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಮನೆಗೆ ಹೋಗ್ತಿದ್ದೆ ನಾನು, ಮನೆಗೆ ಹೋಗ್ತಿದ್ದೆ.
ಹಾಂ. ಹ್ಞೂ
ಇವತ್ತಿಗೂ ಹೆಂಗಿದ್ದೀವಿ ಅಂದರೆ, ನಮ್ಮ ಬಾಂಧವ್ಯ ಹೆಂಗಿದೆ ಅಂದರೆ ಗುರು ಶಿಷ್ಯರಲ್ಲ, ಅಮ್ಮ ಮಕ್ಕಳು ಇದ್ದಂಗೆ ಇದ್ವಿ. ಗುರುಗಳು ಅವರು ದೊಡ್ಡ ಸ್ವಾಮಿ ವಿದ್ಯಾಭೂಷಣರು, ಆಕೆ ಕೈ ಹಿಡಿದ್ರು, ಅವರು ಚೆನ್ನಾಗಿದ್ದಾರೆ, ಅವರು ಚೆನ್ನಾಗಿದ್ದಾರೆ. ಇವತ್ತಿಗೂ ನನಗೆ ಯಾವ ರೀತಿ ಆವತ್ತು ಗುರುಗಳ ಗುರುವಾಗಿದ್ದಾಗ ಮರ್ಯಾದೆ ಕೊಡ್ತಿದ್ರು, ಇವತ್ತಿಗೂ ಅದೇ ರೀತಿ ನೋಡ್ಕೊಳ್ತಾರೆ. ಮನೆಗೆ ಹೋದರೆ, ಬೆಂಗಳೂರಿಗೆ ಹೋದರೆ ನಾನು ಅಲ್ಲೇ ಇರೋದು.
ಹ್ಞೂ. ತಮ್ಮ ಕಲಾ ಸೇವೆಯನ್ನು ಗುರುತಿಸಿ ಸರ್ಕಾರ ನೀಡಿದಂಥ ಪ್ರಶಸ್ತಿಗಳ ಬಗ್ಗೆ ಒಂದೆರಡು ಮಾತು ಹೇಳ್ತೀರಾ?
ಸುಮಾರು ಪ್ರಶಸ್ತಿಗಳು ಬಂದಿದೆ. ಶ್ರೇಷ್ಠ ಪ್ರಶಸ್ತಿ ಅಂದರೆ ಕರ್ನಾಟಕ ಕಲಾಶ್ರೀ ಗೌರ್ಮೆಂಟ್ ಅವಾರ್ಡ್ ಅದು.
ಹ್ಞೂ
ಗೌರ್ಮೆಂಟ್ ಅವಾರ್ಡು ಮಿನಿಸ್ಟ್ರ್ ಬಂದು, ಯಾವ ಮಿನಿಸ್ಟ್ರ್ ಅಂತ ನೆನಪಿಲ್ಲ ನನಗೆ, ನನಗೆ ಅದನ್ನು ಕರ್ನಾಟಕ ಕಲಾಶ್ರೀ ಅಂತ ಅವಾರ್ಡ್ ಕೊಟ್ಟು ಇದನ್ನು ಮಾಡಿದರು. ಆಮೇಲೆ ನೃತ್ಯಾಂಗನೆ ಅಂತ ನೃತ್ಯಾಂಗನೆ ಅಂತ ಒಂದು ಅವಾರ್ಡ್ ಬಂತು.
ಹ್ಞೂ
ಅದನ್ನು ಯಾರೂ ಯಾರೂ ಮಾಡಿಲ್ಲ, ಅದು ನನಗೆ ಬಂದಿದೆ.
ಹ್ಞೂ ಹ್ಞೂ
ತುಮಕೂರಲ್ಲಿ ತುಮಕೂರಲ್ಲಿ ಒಂದು ಸಂಘ ಮಾಡಿಕೊಂಡಿದ್ದರು. ಅವರು ನಮ್ಮನ್ನು ಡಾನ್ಸಿಗೆ ಅಂತ ಕರೆಸಿದಾಗ ನನಗೆ ಆ ಬಿರುದು ಕೊಟ್ಟು ಸನ್ಮಾನ ಮಾಡಿದರು.
ಭಾಳ ಸಂತೋಷ, ಭಾಳ ವಿಷಯಗಳು ಹಂಚ್ಕೊಂಡ್ರಿ. ಮತ್ತೆ ಸಮಯ ಸಿಕ್ಕಾಗ ನಿಮ್ಮ ಇತರ ವಿಶೇಷ ವಿಷಯಗಳಿದ್ದಾಗ ಮತ್ತೆ ತಮ್ಮನ್ನು ಮಾತಾಡಿಸ್ತೇನೆ.
ಆಮೇಲೆ ಒಂದು ವಿಷಯ ಹೇಳಬೇಕಂದ್ರೆ,
ಹೇಳಿ.
ವನಮಾಲಾ ಕುಲಕರ್ಣಿ ಇದು ನನ್ನ ತಂದೆ ತಾಯಿ ಇಟ್ಟ ಹೆಸರು. ರಂಗಭೂಮಿ ನನಗೇನು ಕೊಡ್ತೇವೋ ಪ್ರಪಂಚದಲ್ಲಿ ಎಂದೂ ನಾನು ಮರೀಲಿಕ್ಕಿಲ್ಲ. ಹೆಸರು ಕೊಟ್ಟು, ಕೀರ್ತಿ ಕೊಟ್ಟು, ದುಡ್ಡು ಕೊಟ್ಟು, ನನ್ನ ಗಂಡನ ಕೊಟ್ಟಿದ್ದು ರಂಗಭೂಮಿನೇ.
ಹೌದು.
ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವರು ಬಂದಾಗ ಕಣಗಲ್ ಪುಟ್ಟಣ್ಣ ಅವರು ಅವರು ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಿದ್ರು. ಅಲ್ಲಿಗೆ ರವೀಂದ್ರ ಕಲಾಕ್ಷೇತ್ರಕ್ಕೆ ಬಂದಾಗ ನನ್ನ ನೋಡಿ ಮೆಚ್ಚಿ ನನ್ನ ಗುರುಗಳಿಗೆ ಹೇಳಿ ನನ್ನ ಮದುವೆ ಮಾಡಿಕೊಂಡ್ರು.
ಹ್ಞೂ ಹ್ಞೂ
ಜೀವನದಲ್ಲಿ ಮರೆಯಲಾರದ ಘಟನೆ ಇದು.
ಹೌದು
ನಾನು ಹೇಳೋದು ಸ್ವಲ್ಪ ಆಗ್ತಿದ್ರು ಸಹಿತ ಇದು ಬ್ಯಾಕ್ಗ್ರೌಂಡ್ ಬಹಳ ಇದೆ.
ಹೌದೌದು. ಹ್ಞೂ.
ಅಂಥ ಮನುಷ್ಯ ನನಗೆ ಸಿಗಬೇಕಾದ್ರೆ ನಾನು ಅವ್ರ ಜೊತೆ ಜೀವನ ಮಾಡಿದ್ದು ಬಹಳ ಹೆಮ್ಮೆ.
ನೋಡಿ, ತಾವು ಹುಟ್ಟಿದ್ದು ಧಾರವಾಡದಲ್ಲಿ, ಬ ಇದು ನೃತ್ಯವನ್ನು ಕಲಿತು ಸಂಪರ್ಕ ಆಗಿ ರಜನೀಶ್ ಅವರ ಮದುವೆ ಮಾಡಿಕೊಂಡು ಬಳ್ಳಾರಿಗೆ ಬಂದು ಸೇರಿದ್ರಿ.
ಧಾರವಾಡ, ದಾವಣಗೆರೆ.
ಬಳ್ಳಾರಿಯಲ್ಲಿ ರಕ್ತರಾತ್ರಿ ಭಾಳ ಫೇಮಸ್ ಆಗಿತ್ತು, ನಾಟಕದಲ್ಲಿ ಪಾತ್ರ ಮಾಡಿದ್ರಿ. ಹೀಗಾಗಿ ಕಲೆಯಿಂದನೇ ಬಳ್ಳಾರಿಯ ನಂಟು, ರಂಗಭೂಮಿಯ ನಂಟು ಎಲ್ಲ ಈ ಥರ ಬಂತು, ಭಾಳ ಸಾರ್ಥಕವಾದ.
ನೃತ್ಯ ಅಂತೂ ನೃತ್ಯ ಅಂತೂ ನಂದು ಇದ್ದೇ ಇತ್ತು. ಅದಕ್ಕಾಗಿ ನನ್ನ ಅನಂಗ ಪುಷ್ಪ ರಕ್ತರಾತ್ರಿಯಲ್ಲಿ ತಗೊಂಡ್ರು. ಅನಂಗ ಪುಷ್ಪ ಅಂತಂದರೆ ಅನಂಗ ಪುಷ್ಪನೇ. ಅವತ್ತು ಅನಂಗ ಪುಷ್ಪ ಏನು ಆಗಿತ್ತು, ಇವತ್ತು ವನಮಾಲದಲ್ಲಿ ಜನ ಅನಂಗ ಪುಷ್ಪನ ಕಂಡ್ರು, ಆ ರೀತಿ ಆಯಿತು.
ಹೌದು, ಗ್ರಾಮೀಣ. ಹ್ಞೂ.
ಆವಾಗ ಕೆಲವೊಂದು ಗುರುಗಳು ನನ್ನ ಪ್ರೊನೌನ್ಸಿಯೇಷನ್, ಉಚ್ಚಾರಣೆ ಅದನ್ನು ನೋಡಿ, ನೀನು ಬೇರೆ ಕ್ಯಾರೆಕ್ಟರ್ ಯಾಕೆ ಮಾಡಬಾರ್ದಮ್ಮ, ಬರೀ ಡ್ಯಾನ್ಸು ಇಷ್ಟ ಯಾಕೆ ಮಾಡ್ತೀವಿ, ನಾವು ನಿನಗೆ ಹೇಳ್ಕೊಡ್ತೀವಿ ಅಂತಂದು ಬೆಳಗಲ್ ವೀರಣ್ಣವರು ಮತ್ತು ಕರೂರು ತಿಮ್ಮಪ್ಪ ಮಾಸ್ಟರ್ ಅಂತ ಫೇಮಸ್ ಹಾರ್ಮೋನಿಸ್ಟು ಇಬ್ಬರು, ಅವರು ನನ್ನ ಜೀವನದಲ್ಲಿ ಇವತ್ತಿಗೂ ಮರೆಯಲಾರದ ಒಂದು ರತ್ನಗಳವರು.
ಬಳ್ಳಾರಿಯ ಕೌಲ್ ಬಜಾರ್ ಪ್ರಾಂತದಲ್ಲಿ ಎಲ್ಲ ಕಲಾವಿದರ ಮನೆಗಳು ಇದ್ದವು ಅಂತ ನಾನು ಕೇಳಿದೆ. ಸಿರಿಗೇರಿ ನಾಗನಗೌಡರು, ಬೆಳಗಾಲ್ ವೀರಣ್ಣವರು, ತಮ್ಮ ತಮ್ಮ ಮನೆ, ತಬಲಾ ತಿಮ್ಮಪ್ಪನವ್ರ ಮನೆ, ಆಮೇಲೆ ಕ್ಲಾರಿನೆಟ್ ಅಂಜಿನಪ್ಪ, ಇವರೆಲ್ಲ ಎಲ್ಲರೂ ಒಂದೇ ಕಡೆ ಸೇರಿದ್ರಿ.
ಹ್ಞೂ ಹೌದು ಹೌದು ಹೌದು
ಆಗಿಂದಾಗೆ ಪ್ರಾಕ್ಟೀಸ್ ಮಾಡ್ತಾಯಿದ್ರಿ ನಾಟಕ ಇಲ್ದಾಗ ಅಂತ ಕೇಳಿದೆ. ಒಳ್ಳೆಯ ಒಂದು ವಾತಾವರಣ ಇತ್ತು.
ಹೌದು, ಎಲ್ಲ ವಾತಾವರಣ. ಆಮೇಲೆ ಎಲ್ಲರೂ ನಮ್ಮ ಮನೆಗೆ ಬರೋರು, ಎಲ್ಲರೂ ನಮ್ಮ ಮನೆಗೆ ಬರೋರು.
ಹ್ಞೂ.
ನಾವು ಧಾರವಾಡದವರು, ಟೀ ಪ್ರಸಿದ್ಧ ನಮ್ಮ ಮನೆಯಲ್ಲಿ.
ಹೌದು.
ಆ ಟೀ ಕುಡಿಲಿಕ್ಕಂತ ಬೆಳಗ್ಗೆ ಬೆಳಗಿನ ಏಳು ಗಂಟೆಗೆ ನೋಡಿದರೆ ಕಲಾವಿದರು ನಾವು.
ಹ್ಞೂ ಹ್ಞೂ ಹ್ಞೂ.
ಆ ಟೀ ಕುಡಿಯೋ ದೃಶ್ಯ ಇವತ್ತಿಗೂ ಕಣ್ಣು ಮುಂದೆ ಕಟ್ಟದಂಗದ ಎಲ್ಲರೂ. ಆಮೇಲೆ ರಂಗಭೂಮಿಗೆ ಬಂದು ಎಲ್ಲ ದೊಡ್ಡ ದೊಡ್ಡ ಕಲಾವಿದರಿಂದ ಪ್ರಶಂಸೆ ಪಡೆದು ಇವತ್ತಿಗೂ ಅದೇ ಪ್ರೀತಿ ನಾನು ಇಟ್ಕೊಂಡು ಬಂದಿದ್ದೇನೆ. ಇದು ಜೀವನದಲ್ಲಿ ನಾನು ದೊಡ್ಡ ಹೆಮ್ಮೆ ಪಡೋ ವಿಷಯ.
ಹೌದು.
ಯಾಕಂದರೆ ಒಬ್ಬ ಹೆಣ್ಮಗಳಿಗೆ ಇಷ್ಟೆಲ್ಲ ಸಿಗುತ್ತದೆ ಅಂತಂದರೆ ಬಹಳ ಕಷ್ಟಪಡಬೇಕಾಗ್ತದೆ. ಒಂದು ಮಾನ ಮರ್ಯಾದೆ ದೃಷ್ಟಿಯಿಂದ ಮೇನು ಮೇನು. ಯಾಕಂದರೆ ಜೀವನದಲ್ಲಿ ಹೆಣ್ಣು ಹೆಣ್ಣು ಅಂತಂದರೆ ಒಂದೊಂದು ರೀತಿಯಿಂದ ಒಂದೊಂದು ಜನ ಕಾಣ್ತಾರೆ. ಬಟ್ ಏನಂದರೆ ನಟರಾಜನ ಸೇವಾ ಮನಮುಟ್ಟಿ ಮಾಡಿದ್ದಕ್ಕೆ ನನಗೆ ಯಾವುದೇ ರೀತಿಯ ಅನ್ಯಾಯ ಆಗದಂಗೆ ರಜನೀಶ್ ಕುಲಕರ್ಣಿಯವರನ್ನು ಕೊಟ್ಟು ಜೀವನ ಉದ್ಧಾರ ಮಾಡ್ದ. ನಮಗೊಬ್ಬ ಮಗಳು
ಒಟ್ಟಾರೆ ನೀವು ಸಾರ್ಥಕ ಜೀವನ ಮಾಡಿದಿರಿ. ಈಗ ನಿವೃತ್ತ ಜೀವನ ಬಳ್ಳಾರಿಯಲ್ಲಿ ಸವಿಸ್ತಾ ಇದ್ದೀರಿ.
ಹೌದು.
ಆದರೆ ಕಲಾರಂಗದಿಂದ ನಿವೃತ್ತಿ ಆಗಿಲ್ಲ ನೀವು, ಈಗಲೂ ಕೂಡ ನೃತ್ಯ ಶಾಲೆ ನಡೆಸ್ತಾ ಇದ್ದೀರಿ.
ನೃತ್ಯ ಶಾಲೆ.
ತಮಗೆಲ್ಲ ಒಳ್ಳೆಯ ಭವಿಷ್ಯ ಆಗಲಿ, ಸಿಗಲಿ ಅಂತ ಆ, ಹಾರೈಸ್ತೇನೆ. ಹಾಗೆ ಸರ್ಕಾರದಿಂದ ಇನ್ನೂ ಉತ್ತಮ ಉತ್ತಮ ಪ್ರಶಸ್ತಿಗಳು ತಮಗೆ ದೊರಕಲಿ ಅಂತ ಹಾರೈಸ್ತೇನೆ ಬಳ್ಳಾರಿ ಕಲಾವಿದರ ಪರವಾಗಿ. ನಮಸ್ಕಾರಮ್ಮ.